ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಂಗಳಗಿ ಮತ್ತು ಉಪಕೇಂದ್ರ ಮೆತ್ತಿಗಟ್ಟಿ ವತಿಯಿಂದ ಇಲ್ಲಿ ರಾಮಾಪುರ ಗ್ರಾಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಶಿಬಿರದ ಉದ್ದೇಶ ಏನಪ್ಪ ಅಂದರೆ, ಮೊದಲಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶ್ರೀ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಫಕೀರಪ್ಪ ಅಂಚನಾಳ್ ಅವರಿಗೆ ನಮ್ಮ ಆರೋಗ್ಯ ಇಲಾಖೆ ಪರವಾಗಿ ಮತ್ತು ಎಲ್ಲ ಸಾರ್ವಜನಿಕರ ಪರವಾಗಿ ಸ್ವಾಗತ, ಸುಸ್ವಾಗತ. ನಮ್ಮ ಒಂದು ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದರೆ, ಎಲ್ಲ ಕಾಯಿಲೆಗಳು, ಇವನ್ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ಮತ್ತು ಮೆದುಳು ಜ್ವರ, ಅದರ ಜೊತೆಗೆ BP, sugar, cancer, ಈ ಎಲ್ಲ ಕಾಯಿಲೆಗಳು ಎಲ್ಲಿ ಹರಡ್ತಾವು ಅನ್ನೋದನ್ನು ಫಸ್ಟ್ ಸಾರ್ವಜನಿಕರಿಗೆ ಮನಮುಟ್ಟುವಂತೆ ತಿಳಿಸೋದು. ನೆಕ್ಸ್ಟ್ ಇದರ ಪ್ರಿವೆನ್ಷನ್ ಏನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾವು ನಿಮಗೆ ತಿಳುವಳಿಕೆ ಹೇಳಿ, ಆಮೇಲೆ ನಿಮ್ಮ ಆರೋಗ್ಯ ತಪಾಸಣೆಯನ್ನು ಮಾಡಿ, ನಿಮ್ಗೇನಾದರೂ ತೊಂದರೆ ಇತ್ತಪ್ಪ ಅಂದರೆ ಅದರ ತಕ್ಕಂಥ ಪರೀಕ್ಷೆಯನ್ನು ಮಾಡಿಸಿ ಸಂಬಂಧಪಟ್ಟಂಥ ಟ್ಯಾಬ್ಲೆಟನ್ನು ಕೂಡ ವ್ಯವಸ್ಥೆಯನ್ನು ಮಾಡ್ತೀವಿ. ಮೊದಲಿಗೆ ಡೆಂಗ್ಯೂ. ಇದು ಮಳೆಗಾಲದ ಸೀಸನ್ ಇರೋದ್ರಿಂದ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ, ಜೀಕಾ, ಮೆದುಳು ಜ್ವರ ಇವೆಲ್ಲ ಕಾಯಿಲೆಗಳು ಒಂದು ಸೊಳ್ಳೆಯಿಂದ ಬರ್ತವೆ. ಸೊಳ್ಳೆ ಹೆಂಗೆ ಉತ್ಪತ್ತಿ ಆಕಾವಪ್ಪ ಅಂದರೆ, ನೀವು ನಿಂತಂಥ ನೀರು, ನಿಮ್ಮ ಮನ್ಯಾಗ ನೀವು ದನ ಕರು ಕುಡಿಯಾಕಂತ ನೀರು ತುಂಬಿಟ್ಕೊಂಡಿರ್ತೀರಿ, ನೆಕ್ಸ್ಟು ಸ್ನಾನಕ್ಕಂತ ನೀರು ತುಂಬಿಟ್ಕೊಂಡಿರ್ತೀರಿ. ಎಲ್ಲಿ ನೀರು ತುಂಬಿ ಓಪನ್ ಇಟ್ಕೊಂಡಿರ್ತೀರಲ್ಲ, ಅಲ್ಲಿ ಸೊಳ್ಳೆ ಕುತ್ಕೊಂಡು ಒಂದು ಸೊಳ್ಳೆ 150ರಿಂದ 300 ಮೊಟ್ಟೆನ ಇಡುತ್ತೆ. ಲಾಸ್ಟಿಗೆ ನಾನು ಯೂಟ್ಯೂಬಲ್ಲಿ ನಿಮ್ಮ ವಿಡಿಯೋನ ತೋರಿಸ್ತೀನಿ ಯಾವ ರೀತಿ ಮೊಟ್ಟೆ ಇಡುತ್ತೆ ಅಂತ. ಇಟ್ಟಂಥ ಮೊಟ್ಟೆಗಳು ನೀವು ಓಪನ್ ಇಟ್ಟಿದ್ರಪ್ಪ ಅಂದರೆ, ಮೊಟ್ಟೆ ಇಟ್ಟಿದ್ದು 4ರಿಂದ 5 ದಿನದಲ್ಲಿ ಬಾಲುಳ ಆಗ್ತದೆ. ಬಾಲುಳ ನೋಡಿರ್ಬೋದು, ಅದನ್ನು ಇಂಗ್ಲೀಷಲ್ಲಿ Larva ಅಂತ ಕರೀತಾರೆ. ಬಾಲುಳ ಏನು ಅನ್ಕೊಂತೀರಿ ನೀವು? ಅದೇನೋ ಬೇರೆ ಕಡೆಯಿಂದ ಬಂದೈತಿ, ಟ್ಯಾಂಕ್ನಿಂದ ಬಂದೈತಿ ಹಂಗೆ ಅನ್ಕೊಂತೀವಿ. ಅದು ಇರಂಗಿಲ್ಲ. ಸೊಳ್ಳೆ ಮೊಟ್ಟೆ ಇಟ್ಟಿದ್ದು ಬಾಲುಳ ಆಗತ್ತೆ. ಬಾಲುಳ ನೀವು ಹಾಗೆ ಬಿಟ್ರೆ ಅಂದರೆ, ಒಂದು ಸೊಳ್ಳೆ ಮೊಟ್ಟೆ ಇಟ್ಟಿದ್ದು 15 ದಿನದ ಒಳಗಾಗಿ ನೆಕ್ಸ್ಟ್ ಸೊಳ್ಳೆಯಾಗಿ ಪರಿವರ್ತನೆ ಆಗುತ್ತೆ. ಹೆಂಗೆ ಆಕತ್ತೆ ಅಂದರೆ, ಹಾವು ಕೋರಿ ಬಿಟ್ಟಂಗೆ ಬಿಟ್ಟದು ಬಾಲುಳ ಇದ್ದಿದ್ದು ಸೊಳ್ಳೆಯಾಗಿ ಪರಿವರ್ತನೆ ಆಗುತ್ತೆ. ಡೆಂಗ್ಯೂ ಸೊಳ್ಳೆ ವಿಶೇಷವಾಗಿ ಶುದ್ಧ ನೀರಲ್ಲಿ ಮೊಟ್ಟೆ ಇಡುತ್ತೆ. ಶುದ್ಧ ನೀರು ನಾವು ದನಕ್ಕೆ ನೀರು ಕುಡ್ಸೋಕೆ ಇಟ್ಕೊಳ್ಬೇಕು, ಪ್ರತಿನಿತ್ಯ ಮುಚ್ಚಕ್ಕಾಗಂಗಿಲ್ಲ, ಹೌದಲ್ರಿ? ದನ ಯಾವಾಗ ಬಂದು ನೀರು ಕುಡಿತೇವೆ ಗೊತ್ತಾಗಂಗಿಲ್ಲ. ಅದಕ್ಕೆ ದಯಮಾಡಿ ಎಲ್ಲರೂ ನೀರಿನ ಪರಿಕರಗಳನ್ನು ಮುಚ್ಚಿಟ್ಕೋರಿ. ಆ ಡೆಂಗ್ಯೂ ಸೊಳ್ಳೆ ವಿಶೇಷವಾಗಿ ಹಗಲೊತ್ತಲ್ಲೇ ಕಚ್ಚೋದ್ರಿಂದ, ಹಗಲೊತ್ತಲ್ಲಿ ವಯಸ್ಸಾದವ್ರ ಮನೆಯಾಗಿರ್ತಾರೆ, ಹೆಣ್ಮಕ್ಳು ಮನೆಯಾಗಿರ್ತಾರೆ, ಸಣ್ಣ ಮಕ್ಕಳು ಮನೆಯಾಗಿರ್ತಾರೆ. ಅವರು ಓಡೋಮಾಸ್ ಕ್ರೀಮ್ ಅಂತ ಸಿಗುತ್ತೆ, ಒಂದು 20 ರೂಪಾಯಿ ಕೊಟ್ಟರೆ ಅಂಗಡಿಯಾಗ ಸಿಗುತ್ತೆ. ಆ ಓಡೋಮಾಸ್ ಕ್ರೀಮನ್ನು ಕೈಗೆ ಕಾಲಿಗೆ ಹಚ್ಕೋಬೇಕು. ಅವಾಗ ಏನಾಗುತ್ತೆ, ಈ ಡೆಂಗ್ಯೂ ಜ್ವರ ಬರ್ಲಾರ್ದಂಗೆ ಅದು ಸೊಳ್ಳೆ ಕಚ್ಚಂಗಿಲ್ಲ. ಈ ಕ್ರೀಮನ್ನು ಹಚ್ಕೊಂಡ್ರೆ ಅಂದರೆ, ಮತ್ತು ಸಣ್ಣ ಮಕ್ಕಳಿಗೆ ಹಚ್ಚಬೇಕು. ಒಂದು ಸ್ಕೂಲಿಗೆ ಕಳಿಸ್ತಿರ್ತೀವಿ, ಅಂಗನವಾಡಿ ಕಳಿಸ್ತಿರ್ತೀವಿ, ಅವ್ರಿಗೂ ಕೂಡ ಹಚ್ಚಿ ಕಳಿಸಿದ್ವಿ ಅಂದರೆ ಈ ಸೊಳ್ಳೆ ಕಚ್ಚಂಗಿಲ್ಲ. ಅವಾಗ ಡೆಂಗ್ಯೂ ಜ್ವರ ಬರ್ಲಾರ್ದಂಗೆ ತಡೆಗಟ್ಟುತ್ತೆ. ಅದ್ರ ಜೊತೆಗೆ ಮಲೇರಿಯಾ ಅಂತೂ ಗಟರ್ ನೀರಲ್ಲಿ ಸೊಳ್ಳೆ ಮೊಟ್ಟೆ ಇಡುತ್ತೆ. ಮಲೇರಿಯಾ ಪ್ರಕರಣಗಳು ಇಲ್ಲೆಲ್ಲಿ ಕಂಡು ಬರ್ತಾ ಇಲ್ಲ, ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಇದೆ ಅನ್ಕೊತೀನಿ. ನೆಕ್ಸ್ಟು ಮೆದುಳು ಜ್ವರ ಅದೆಲ್ಲ ಹರಡುವಂಥ ಸೊಳ್ಳೆ ಈ ಕಡೆಯಲ್ಲಿ ಇಲ್ಲ, ಭತ್ತ ಬೆಳೆ ಅಂತ ಬೆಳೆಯುತ್ತೆ ಮೆದುಳು ಜ್ವರ, ಅದೇನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಇನ್ನೊಂದು BP, sugar, next TB ಕಾಯಿಲೆ.
BP sugar ಇದ್ದಂಥವ್ರಿಗೆ ಏನಾದರೂ ಕೆಮ್ಮು ಕಫ ಇತ್ತಪ್ಪ ಅಂದರೆ, ಇಲ್ಲ ತಂಬಾಕು ಸೇವನೆ ಮಾಡೋಂಥವ್ರಿಗೆ, ಬಿಡಿ ಸೇವನೆ ಮಾಡೋಂಥವ್ರಿಗೆ, ಮತ್ತು ಡ್ರಿಂಕ್ಸ್ ಮಾಡೋಂಥವ್ರಿಗೆ ಏನಾದರೂ ಕೆಮ್ಮು ಇತ್ತಂದರೆ ದಯಮಾಡಿ ಕಫ ಪರೀಕ್ಷೆನ ಮಾಡಿಸ್ಬೇಕು. ಇಲ್ಲ ಅಂದರೆ ಏನಾಗತ್ತಪ್ಪ ಅಂದರೆ, ಒಂದು ಸಲ ನಮಗೆ ಕೆಮ್ಮು ಇತ್ತಂದರೆ ಅದನ್ನು ಟೆಸ್ಟ್ ಮಾಡಿಸ್ಕೊಳ್ಳಿಲ್ಲ, ನೆಗ್ಲೆಕ್ಟ್ ಮಾಡಿದಂದರೆ ಆ ಕೆಮ್ಮು ನಮ್ಮ ಮನೆಯವ್ರಿಗೆಲ್ಲ ಅಂತವ್ರಿಗೆ ಹರಡುತ್ತೆ. ಅದನ್ನು ಈಗೇನು ಕರೋನಾ ಅಂತ ಕರೆದಲ್ರಿ, ಅದೇ ರೀತಿ ಇದು ಕೆಮ್ಮಿದಾಗ ಸೀನಿದಾಗ ಡ್ರಾಪ್ಲೆಟ್ ಮುಖಾಂತರ ಹರಡೋದಂತ್ರ ಇಡೀ ಫ್ಯಾಮ್ಲಿ ಫ್ಯಾಮ್ಲಿ ಟ್ಯಾಬ್ಲೆಟ್ ಕೊಡ್ತೀವಿ. ಹಂಗೆ ಆಲ್ರೆಡಿ ಆ ಕಡೆ ಎಲ್ಲ ಬೇರೆ ಕಡೆ ಕೊಟ್ಟಿದ್ದೀವಿ. ಅದಕ್ಕೆ ನಿಮ್ಗೆ ಏನಾದರೂ ಒಂದೇ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕಂಡು ಬಂತಂದರೆ ಅದಕ್ಕೆ ಟ್ರೀಟ್ಮೆಂಟ್ ತಗೋಬೇಕು, ಪರೀಕ್ಷೆ ಮಾಡಿಸ್ಬೇಕು. ಫಸ್ಟ್ ನಮ್ಮ ಹತ್ರ ಬಂದು ಅದನ್ನು ಟ್ರೀಟ್ಮೆಂಟ್ ತಗೋಬೇಕು. ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ಏನಾಕತಿ, ಮನೆಯವರಿಗೂ ಕೂಡ ಅದು ಬರಲಾರ್ದಂಗೆ ಕೂಡ ಅದಕ್ಕೆ ಪ್ರಿವೆಂಟಿವ್ ಮೆಜರ್ಸನ್ನು ಕೂಡ ತೊಗೊಂತೀವಿ. ನೆಕ್ಸ್ಟ್ ಇನ್ನೊಂದಪ್ಪ ಅಂದರೆ ಕ್ಯಾನ್ಸರ್ ಏನಾದರೂ ಕೈ ಮೇಲೆ ಅಲ್ಲಿ ಇಲ್ಲಿ ಗಡ್ಡೆ ಇದ್ದರೆ, ಇಲ್ಲಪ್ಪ ಏನೋ ನಮಗೆ ಸಮಸ್ಯೆ ಕಾಡ್ತಾ ಇದ್ದರೆ, ಏನೇ ಇರ್ಬೋದು, BP sugar ಜಾಸ್ತಿ ಇದ್ದಾಗ ತಲೆ ಸುತ್ತ ಬರೋದು ಆ ಥರ ಆಗುತ್ತೆ. ಶುಗರ್ ಜಾಸ್ತಿ ಇದ್ದಾಗ ಕೂಡ ಹಲವಾರು ಥರದ ಲಕ್ಷಣಗಳು ಕಾಣ್ತವೆ. ಆ ರೀತಿ ಏನಂದರೆ ಶುಗರ್ ಜಾಸ್ತಿ ಇದ್ದರೆ ಏನಾಗುತ್ತೆ, ಪದೇ ಪದೇ ಯೂರಿನೇಷನ್ ಆಗುತ್ತೆ, ಅಂದರೆ ಒಂದಕ್ಕೆ ಹೋಗೋದು, ಅದು ಜಾಸ್ತಿ ಆಗ್ತಾ ಇರುತ್ತೆ. ನೆಕ್ಸ್ಟ್ ಯೂರಿನ್ ಮಾಡೋದಲ್ಲಿ ಇರಿಬೆ ಹತ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಹಂಗೆ ಶುಗರ್ ಜಾಸ್ತಿ ಇದ್ದರೆ. ಹಂಗೇನೋ ನಿಮ್ಗೆ ಇದ್ದರೂ ದಯಮಾಡಿ ಬಂದು ತೋರಿಸಿ. ಇನ್ನೊಂದು BP sugar ಬರೋಕ್ಕೆ ಕಾರಣ ಏನಂದರೆ, ಈಗಿನ ಒಂದು ಪರಿಸರಕ್ಕೆ ಕಂಪೇರ್ ಮಾಡಿದರೆ ಟೆನ್ಷನ್ ನೀವು ಜಾಸ್ತಿ ಮಾಡ್ಕೊಳ್ಳೋದು ಒಂದೇ, ಈಗೇನು ಹೇಳಿದ್ನಲ್ಲ ತಂಬಾಕು ಸೇವನೆ ಮಾಡೋದು, ಬೀಡಿ ಸಿಗರೇಟ್ ಸೇದೋದು ಒಂದೇ, ಟೆನ್ಷನ್ ಮಾಡ್ಕೊಳ್ಳೋದು ಒಂದೇ. ಒಂದ್ಸಲ ಟೆನ್ಷನ್ ನೀವು ಮಾಡ್ಕೊಳ್ಳೋದು ಸ್ಟಾರ್ಟ್ ಮಾಡಿದ್ರೆ ಅಂದರೆ ಎಲ್ಲ ಕಾಯಿಲೆನೂ ಬರೋಕ್ಕೆ ಸ್ಟಾರ್ಟ್ ಆಗೋದು. ಅದಕ್ಕೆ ಹೆಚ್ಚಿಗೆ ನೀವು ಮೈಂಡನ್ನು ಶಾಂತವಾಗಿ ಇಟ್ಕೊಳ್ಳೋ ಕಡೆ ಗಮನ ಕೊಡ್ರಿ, ಎಲ್ಲದ್ರ ಬಗ್ಗೆನೂ ಶಾಂತವಾಗಿರ್ರಿ. ನೆಕ್ಸ್ಟು ಎಲ್ಲದನ್ನು ಕೂಲಾಗಿ ಹ್ಯಾಂಡಲ್ ಮಾಡಿರಿ. ಅಂದರೆ ಮನಸ್ಸು ಶಾಂತವಾಗಿತ್ತಂದರೆ ಆರೋಗ್ಯ, ದೇಹನೂ ಆರೋಗ್ಯವಾಗಿರುತ್ತೆ. ಇಷ್ಟೊತ್ತನ ಹೇಳೋದ್ರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಹೇಳ್ರಿ, ಅದನ್ನು ಕ್ಲಿಯರ್ ಮಾಡೋಣ. ದಯಮಾಡಿ ಎಲ್ಲರೂ ತಪಾಸಣೆ ಮಾಡಿಸ್ಕೋರಿ. ಕೆಮ್ಮು ಕಫ ಇದ್ದರೆ ದಯವಿಟ್ಟು ತೋರಿಸ್ಕೋರಿ, ಫ್ರೀ ಆಗುತ್ತೆ. ಎಕ್ಸ್ರೇನೂ ಫ್ರೀ ಆಗುತ್ತೆ, ಕಫ ಪರೀಕ್ಷೆನೂ ಫ್ರೀ ಆಗುತ್ತೆ. ಅದಕ್ಕೆ ಉಚಿತವಾಗಿದ್ದಾಗ ಸರಿಯಾಗಿ ಟ್ರೀಟ್ಮೆಂಟ್ ತಗೋರಿ, ಅದಕ್ಕೆಲ್ಲ ಇದು ಮಾಡಿ. ಇಷ್ಟೊತ್ತರ ಮಾಹಿತಿ ಹೇಳೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗುರು ಹಿರಿಯರಿಗೂ ಧನ್ಯವಾದ. ಯಾವ ರೀತಿ ಮೊಟ್ಟೆ ಇಡುತ್ತೆ ಅಂತ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ. ಆ ಸೊಳ್ಳೆ ಮೊಟ್ಟೆ ಇಟ್ಟಿದ್ದು 3ರಿಂದ 4 ದಿನದಲ್ಲಿ Larva ಆಗುತ್ತೆ, ಅಂದರೆ ಬಾಲುಳ. ಬಾಲುಳ ಎಲ್ಲರೂ ನೋಡಿರ್ತೀರಿ ನೀರಾಗ. ಆ ಬಾಲುಳ ಏನು ಅನ್ಕೊಂತೀವಿ, ಹಂಗೆ ಏನೋ ಹುಳ ಆಗೈತೆ ಬಿಡು, ಇದು ನೀರಾಗ ನೀರಿನ ಮಿಸ್ಟೇಕ್, ಮಳಿ ಯಂತ್ರ ಆಗೈತೆ ಅನ್ಕೊಂತೀವಿ. ಆದ್ರೆ ಆ ಬಾಲುಳನ ಏನಾಕತಿ, 4ರಿಂದ 5 ದಿನದಲ್ಲಿ ಮತ್ತೆ ಮಸ್ಕಿಟೋ ಆಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೆ ದಯಮಾಡಿ ನೀರಲ್ಲಿ ಆ ಥರ ಬಾಲುಳ ಏನಾದರೂ ಕಂಡು ಬಂದರೆ ಅದನ್ನು ಚೆಲ್ಲಿ ಬಿಸಿಲಲ್ಲಿ ಒಣಗಿಸಿ ಅಥವಾ ಸುಣ್ಣ ಹಚ್ಚಿ ಅದಕ್ಕೆ ಹೊಸದಾಗಿ ನೀರು ತುಂಬ್ಕೋಬೇಕು. ವಾರದಲ್ಲಿ ಒಂದ್ಸಲ ನೀವು ನೀರನ್ನು ಕ್ಲೀನಾಗಿ ತೊಳೆದ್ರೆ ಅಂದರೆ ಆ ಸಮಸ್ಯೆ ಬರಂಗಿಲ್ಲ. ನೆಕ್ಸ್ಟು ಯಾರಿಗಾದರೂ BP sugar ಇದ್ದರೆ, 60 ವರ್ಷದ ಮೇಲ್ಪಟ್ಟರೆ, ಆಮೇಲೆ ಬೀಡಿ ಸಿಗರೇಟ್ ಸೇದುವಂಥವ್ರಿಗೆ ಉಚಿತವಾಗಿ ಕಫ ಪರೀಕ್ಷೆ ಮತ್ತು ಎದೆ ಭಾಗದ ಎಕ್ಸ್ರೇನ ಸರ್ಕಾರ ಆಸ್ಪತ್ರೆಯಲ್ಲಿ ಮಾಡ್ತಾರೆ. ಇದನ್ನ ಎದಕ್ಕೆ ಮಾಡಿಸ್ಬೇಕಪ್ಪ ಅಂದರೆ, ಕೆಮ್ಮು ಕಫ ಇದ್ದಂಥವ್ರು ಹಾಗೆ ಬಿಟ್ರೆ ಅಂದರೆ ಅದೇನಾಗುತ್ತೆ, ಕರೋನಾ ಯಾವ ರೀತಿ ಹರಡ್ತಲ್ಲ, ಒಬ್ಬರಿಂದ ಒಬ್ಬರಿಗೆ ಮನೆಯಾಗಿದ್ದವ್ರಿಗೆಲ್ಲರಿಗೂ ಫಸ್ಟ್ ಹರಡುತ್ತೆ. ಅದಕ್ಕೋಸ್ಕರ ದಯಮಾಡಿ ಯಾರಾಗ ಯಾರು ಕೆಮ್ಮು ಕಫ ಇದ್ರೆ ಎಲ್ಲ BP sugar tablet ತೊಗೊಂತಾರೆ ಬರುವಂಥ ಸಾಧ್ಯತೆ ಭಾಳ ಇರ್ತೈತಿ. ಅದರ ಜೊತೆಗೆ 60 ವರ್ಷದ ಮೇಲ್ಪಟ್ಟರು ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗಿರ್ತದೆ. ಅದಕ್ಕೆ ಹಂಗಿದ್ರೆ ಒಂದ್ಸಲ ಕಫ ಪರೀಕ್ಷೆ ಮಾಡಿಸ್ಬಿಡ್ಬೇಕು. ಈಗ ನಾವು ಅದಕ್ಕೆ ಬಂದಿರ್ತೇವಲ್ಲ, ಅವಾಗ ನೀವು ಮಾಡಿಸಿದ್ರಿ ಅಂದರೆ ಅದನ್ನು ಉಚಿತವಾಗಿ ಆಕತಿ. ಮತ್ತು ನಿಮಗೆ ಎಕ್ಸ್ರೇನು ಕೂಡ ಬರೆದು ಕೊಡ್ತೀವಿ. ನೀವು ಕುಂದಗೋಳ ಆಸ್ಪತ್ರೆಗೆ ಹೋದ್ರಿ ಅಂದರೆ ಅಲ್ಲಿ ಎಕ್ಸ್ರೇ ಕೂಡ ಮಾಡಿಸ್ಕೋಬೋದು. ಇಲ್ಲಪ್ಪ ಅಂದರೆ ಸಣ್ಣ ಮಕ್ಳು ಇರ್ತವೆ ಮನೆಗೆ, ವಯಸ್ಸಾದವ್ರು ಇರ್ತಾರೆ, ನಿಮ್ಮ ಮೊಮ್ಮಕ್ಳು ಇರ್ತಾರೆ, ಅವ್ರಿಗೂ ಕೂಡ ಹರಡುವಂಥ ಸಾಧ್ಯತೆ ಇರ್ತೈತೆ. ಅದಕ್ಕೆ ಅದನ್ನು ಕೂಡ ಮಾಡಿಸ್ಕೊರಿ. ಮತ್ತು ಮೈ ಮೇಲೆ ಏನಾದರೂ ಯಾವುದೇ ಒಂದು ಮಚ್ಚೆ ಇದ್ದರೆ, ಅದು ಕಡಿತ ಬರ್ದಂಗಿಲ್ಲ, ಮುಟ್ಟಿದ್ರೆ ಸ್ಪರ್ಶ ಜ್ಞಾನ ಇರಂಗಿಲ್ಲ, ಹಂಗೇನಾದ್ರು ಇದ್ದರೆ ಅದನ್ನು ಕೂಡ ನಮ್ಮ ಗಮನಕ್ಕೆ ತಂದರೆ ಅದನ್ನು ಕೂಡ ಪರೀಕ್ಷೆಯನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟ ಟ್ಯಾಬ್ಲೆಟನ್ನು ಕೂಡ ತಗೊಂಡು ಕೊಡ್ತೀವಿ. ಅದು ಚರ್ಮ ರೋಗ ಆಗಿರ್ತೈತಿ, ಅದನ್ನು ಬಿಟ್ಟರೆ ಹಾಗೆ ನೆಗ್ಲೆಕ್ಟ್ ಮಾಡಿದ್ರೆ ಅಂದರೆ ಅಂಗವಿಕಲತೆ ಉಂಟಾಗುತ್ತೆ. ನಿಮ್ಮ ಬಳ್ಳು ಕೂಡ ಕಟ್ಟಾಕವು, ನೆಕ್ಸ್ಟ್ ಕೈ ಕಾಲು ಅಂಗವಿಕಲತೆ ಉಂಟಾಗುತ್ತೆ. ಅದಕ್ಕೆ ಹಂಗೇನಾದ್ರು ಲಕ್ಷಣಗಳಿದ್ದರೆ ದಯಮಾಡಿ ತೋರಿಸ್ರಿ. ಈ ವಿಡಿಯೋದಲ್ಲಿ ನಿಮಗೆ ಮಸ್ಕಿಟೋ ಯಾವ ರೀತಿ ಅಂದರೆ ಸೊಳ್ಳೆ ಯಾವ ರೀತಿ ನೀರಲ್ಲಿ ಮೊಟ್ಟೆ ಇಡುತ್ತೆ ಅನ್ನೋದನ್ನು ತೋರಿಸ್ತೀನಿ.
ಕೋಳಿ ಮೊಟ್ಟೆ ಇಡೋದ್ ನೋಡಿದ್ರ, ಸೊಳ್ಳೆ ಯಾವ ತರ ಮೊಟ್ಟೆ ಇಡೋದ್ ನೋಡಿದ್ರನ?
ಎಲ್ಲರಿಗೂ ಕಾಣಿಸುತ್ತಾ? ಕಾಣಿಸುತ್ತಾ?
ಬ್ರೈಟ್ನೆಸ್.
ಕಾಣುತ್ತಾ? ರಿಯಲ್ ಆದ ಸೊಳ್ಳೆ ನೀರಲ್ಲಿ ಮೊಟ್ಟೆ ಇಡ್ತಾ ಇದೆ. ಒಂದೇ ಸೊಳ್ಳೆ 150ರಿಂದ 300 ಮೊಟ್ಟೆ ಇಡುತ್ತೆ. ಇಟ್ಟಂತ ಮೊಟ್ಟೆ ಏನಾಕ್ಕವು, 3 ದಿನದಲ್ಲಿ ಬಾಲುಳಾಗ್ತವೆ. ಹೌದ್ರಾ? ಈಗ ಇಡ್ತಾ ಇದೆ ನೋಡ್ರಿ. ಇಟ್ಟು ಸೊಳ್ಳೆ ಹಾರಿ ಹೋಗತಿ. ಹಾರಿ ಹೋದ್ಮೇಲೆ ಅದೇನಾಗುತ್ತೆ, ಬಾಲುಳ ಆಕತಿ. ಅದನ್ನ ಇಂಗ್ಲೀಷಲ್ಲಿ Larva ಅಂತ ಕರೀತಾರೆ. Larva ಇದ್ದಂಥದ್ದು 4ರಿಂದ 5 ದಿನಕ್ಕೆ ಸೊಳ್ಳೆ ಆಗತ್ತೆ. ಟೋಟಲ್ ಒಂದು ಸೊಳ್ಳೆ ಮೊಟ್ಟೆ ಇಟ್ಟಿದ್ದು 15 ದಿನದಲ್ಲಿ ಮರಿ ಆಗ್ತದೆ. ಹಂಗೆ ಒಂದು ತಿಂಗಳಲ್ಲಿ 2 ಸಲ ಮರಿ ಮಾಡ್ತದೆ ಒಂದು ಸೊಳ್ಳೆ. ಅದಕ್ಕೆ ಸೊಳ್ಳೆ ಆಗ್ಲಾರ್ದಂಗೆ ತಡೆಗಟ್ಟಬೇಕಂದ್ರೆ ನೀರಿನ ಪರಿಕರಗಳನ್ನ ಬರ್ತಾರೆ. ನೀರಿನ ಪರಿಕರಗಳನ್ನ ನೀವೆಲ್ಲರೂ ಏನ್ ಮಾಡ್ಬೇಕು, ಮುಚ್ಚಿಟ್ಕೋಬೇಕು. ಹೌದಾ? ಸೊಳ್ಳೆ ಆಗಿ ಉತ್ಪತ್ತಿ ಆಯ್ತು ನೋಡ್ರಿ. ಯಾಕೆ
ಹಿಂಗ್ ಬರ್ಬೇಕು ಸರ್.
ಹೌದಾ? ಆನ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಗಪ್ಪಿ ಮತ್ತು ಗ್ಯಾಂಬುಕ್ಷಿಯ ಮೀನುಗಳಂತ ಸಿಗ್ತಾವ.
ಇದನ್ನೆಲ್ಲ ಕ್ಲೀನ್ ಅದಾರ ಸರ್, ದಿನ ಬರ್ತಾ ಇರ್ತಾವ.
ಹೌದ್ರಾ?
ಹ್ಞೂ ರೀ.
ಇವು Larva, ಬಾಲುಳ ಅಂತ ಕರೀತಾರೆ. ಹೌದಾ?
ಟ್ಯಾಂಕ್ ಎಲ್ಲಿ ತೊಳೆ ಎಷ್ಟು ವರ್ಷಕ್ಕೆ ತೊಳಿತೇನೆ?
ಈ ತರ ಆದ್ರೆ ದಯಮಾಡಿ ನೀರನ್ನ ಚೆಲ್ಲಿ ಹೊಸದಾಗಿ ನೀರನ್ನ ತುಂಬಿಸ್ಬೇಕು.
ವರ್ಷಕ್ಕೊಮ್ಮೆ.